ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. ಇದು ಶುಕ್ರವಾರ ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಅವತ್ತಿನ ಸಾಯಂಕಾಲದ ಕಂಟಿನ್ಯೂಷನ್ ವ್ಲಾಗ್ ಇದು. ನೋಡ್ರಿ, ಮತ್ತೆ ಸಾಯಂಕಾಲ ಏನೈತಲ್ಲ, ನಾನು ಕೊಬ್ಬರಿದು ಉಂಡೆ ಮಾಡೋಣ ಅಂತ ಹೇಳಿ ಕೊಬ್ಬರಿ ಉಂಡಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಈ ಕಾಳುಗಳನ್ನು ನೆನೆ ಹಾಕೋಣ ಅಂತ ಹೇಳಿ ಈ ಸಲ ಸಪ್ರೇಟ್ ಸಪ್ರೇಟ್ ನೆನೆ ಹಾಕೋಣ ಅಂತ ಹೇಳಿ ಕಡ್ಲಿ ಕಾಳು ಮತ್ತು ಹೆಸರು ಕಾಳು ಮಡಕೆ ಕಾಳನ್ನ ಸಪ್ರೇಟು ನೆನೆ ಹಾಕೀನಿ. ಯಾಕಂದ್ರೆ ಕಡ್ಲಿ ಕಾಳು ಅದ್ರಾಗ ಮಿಕ್ಸ್ ಮಾಡಿ ಹಾಕಿ ಕಟ್ಟಿ ನೆನೆ ಹಾಕಿಟ್ಟು ಕಟ್ಟಿಬಿಡ್ತಿದ್ದೆ. ಆದ್ರೆ ಅದೇನಾಗ್ತಿತ್ತು ಅಂದ್ರೆ ಮೊಳಕೆ ಬರ್ತಾನೆ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಸಪ್ರೇಟ್ ಸಪ್ರೇಟು ನೆನೆ ಹಾಕೀನಿ. ಹಂಗೆ ನೀವಿಲ್ಲಿ ನೋಡ್ಬೋದು, ಕೊಬ್ಬರಿ ಉಂಡೆ, ಕೊಬ್ಬರಿ ಖಾರದ ಉಂಡೆ ಅಂತಾರಲ್ಲ, ಅದನ್ನು ಕೂಡ ರೆಡಿ ಮಾಡಿದ್ದೆ. ಒಂದು ಎಂಟು ಉಂಡೆ ಅಷ್ಟೇ ಮಾಡಿದ್ದೆ ನೈಟ್ ಊಟಕ್ಕೆ, ಸಾರಿ ನೈಟ್ ಊಟಕ್ಕಲ್ಲ, ಮಗ ಓಡಾಡ್ಕೊಂಡು ತಿಂದ್ಕೊಂಡಿರ್ ತಿಂತಾನೆ ಅಂತ ಒಂದು ಎಂಟು ಉಂಡೆ ಅಷ್ಟೇ ನಾನು ಮಾಡಿದ್ದು. ಹಾಗೆ ಸಾಯಂಕಾಲ ಚಪಾತಿ, ಬೆಳಗ್ಗೆ ದೋಸೆ ಆಗಿತ್ತಲ್ಲ, ಹಾಗಾಗಿ ಚಪಾತಿ ಮತ್ತು ದಾಲ್ ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ನೋಡಿ ತರಕಂತ ಹೋಗಿದ್ದೆ ಅಂಗಡಿಗೆ. ಇಲ್ಲೇ ನಮ್ಮ ಮನೆ ಹತ್ರ ತರಕಾರಿ ಅಂಗಡಿ ಐತಿ, ಅಲ್ಲಿ ಇದ್ದಿದ್ದಿಲ್ಲ. ಹಾಗಾಗಿ ಬಂದು ಮತ್ತೆ ದಾಲ್ ಮಾಡಿದೆ. ದಾಲ್ ಮಾಡಿ ಅದಕ್ಕೊಂದು ತಡ್ಕ ಹಾಕಿಬಿಟ್ರೆ ಸೂಪರ್ ಆಗಿರ್ತೈತಿ ದಾಲ್ ಯಾವಾಗಲೂ. ಲಾಸ್ಟಿಗೆ ಕಸೂರಿ ಮೇಥಿ ಹಾಕಿದರೆ ಆಯ್ತು. ಹಾಗಾಗಿ ಸಾಯಂಕಾಲ ಚಪಾತಿ ಮಾಡೋಣ ಅಂಥೇಳಿ ಸ್ವಲ್ಪನೇ ಹಿಟ್ಟು ಕಲಸಿ ಚಪಾತಿ ಮತ್ತು ದಾಲು ಆಯಿತು. ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಬನ್ನಿ, ಈಗ ನಾನು ಬೆಳಗ್ಗೆನೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೆ. ಇದರಲ್ಲೇ ಕಂಟಿನ್ಯೂ ಆಗ್ತಾ ಐತಿ. ಈಗ ನಾನು ಅವಲಕ್ಕಿ ಮಾಡೋಣ ತಿಂಡಿಗೆ ಅಂತ ಹೇಳಿ ಎಲ್ಲ ಮ ಹೊರಗಿಂದೆಲ್ಲ ಕೆಲಸ ಮಾಡಿಕೊಂಡು ಬಂದೆ. ಕಸ ಹೊಡೆದು, ನೆಲ ಒರೆಸ, ಬಾಗಿಲೆಲ್ಲ ತೊಳೆದು, ರಂಗೋಲಿ ಹಾಕಿ ಬಂದೆ. ಇವತ್ತು ಶುಕ್ರವಾರ ಅಲ್ಲ, ಸಾರಿ ಶನಿವಾರ ಅಲ್ಲ, ಹಾಗಾಗಿ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿ ಬಂದೆ. ಈಗ ಅವಲಕ್ಕಿನ ಮಾಡ್ತಾ ಇದ್ದೀನಿ ನೋಡ್ರಿ. ಈಗ ಎಣ್ಣೆ ಕಾಯಕ್ಕಿಟ್ಟು ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ನೀವು ಅನ್ಕೋಬೋದು ಅವಲಕ್ಕಿ ಮಾಡೋದನ್ನ ಶೇರ್ ಮಾಡ್ತಾ ಇದಾರ ಅಂತ. ಇಲ್ಲ, ಅವಲಕ್ಕಿನ ನಾನು ಮಾಡೋದನ್ನ ಶೇರ್ ಮಾಡಲ್ಲ. ಯಾಕಂದರೆ ಹಿಂದಿನ ನನ್ನ ಪ್ರೀವಿಯಸ್ ವ್ಲಾಗ್ ವ್ಲಾಗ್ಸ್ನಾಗೆಲ್ಲ ನೀವು ನೋಡಿರ್ತೀರಿ ಮಾಡಿರೋದನ್ನು. ಅದನ್ನೇನು ನಾನು ಹೊಸದಾಗಿ ತೋರಿಸ್ಬೇಕಾಗಿಲ್ಲ, ಎಲ್ಲರೂ ತೋರಿಸಿದ್ದಾರೆ ಆಲ್ರೆಡಿ ಅದನ್ನು. ಈಗ ನಾನು ಏನು ಹೇಳ್ತಾನಪ್ಪ ಅಂದ್ರೆ, ಈ ಅವಲಕ್ಕಿನ ಎರಡು ರೀತಿ ನಾವು ಮಾಡ್ಕೋಬೋದು. ಹೆಂಗೆ ಅಂತಂದ್ರೆ, ಒಂದು ಈ ಇದೇ ಥರ ಶೇಂಗಾ ಬೀಜ ಹಾಕಿ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಹಾಕೆಲ್ಲ ಮಾಮೂಲು ಅವಲಕ್ಕಿ ಮಾಡ್ತೀವಲ್ಲ ಎಲ್ಲರ ಮನೆಯಲ್ಲೂ, ಅದೇ ಥರ ಅವಲಕ್ಕಿ. ಇನ್ನೂ ಒಂದು ರೀತಿ ಅವಲಕ್ಕಿ ಮಾಡ್ಬೋದು. ಹೆಂಗೆ ಅಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮಾಡ್ಬೋದು. ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಹಾಕಿ ಶೇಂಗಾ ಬೀಜ ಬೇಕಾದರೆ ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಹಾಕಿ ಕರಿಬೇವು ಹಾಕಿ ಒಗ್ಗರಣೆನ ಚೆನ್ನಾಗಿ ಒಗ್ಗರಣೆ ಮಾಡ್ಬೇಕು. ಅದನ್ನು ಮಾಡಿ ಸ್ವಲ್ಪ ಖಾರ ಪುಡಿನೂ ಹಾಕಬೇಕು, ಅರ್ಶಿನ ಪುಡಿನ ಹಾಕಬೇಕು ಕಲರಿಗೆ. ಖಾರ ಪುಡಿನ ಖಾರಕ್ಕೆ ಅಂತ ಸ್ವಲ್ಪ ಹಾಕಿದರೂ ಕೂಡ ಒಣ ಮೆಣಸಿನ್ಕಾಯಿನ ಹಾಕಬೇಕು, ಭಾಳ ಟೇಸ್ಟ್ ಆಕೈತೆ ಅದು. ಹಾಕಿ ಅದಕ್ಕೆ ಏನು ಮಾಡ್ಬೇಕು ಅಂದರೆ ನಿಂಬೆ ಹುಳಿ ಇದಕ್ಕೂ ಹಿಂಡಿರ್ತೀವಿ, ಅದಕ್ಕೂ ನಿಂಬೆ ಹುಳಿನ ಹಿಂಡಬೇಕು. ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಏನು ಹೇಳ್ತಾರೆ ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಕೋಬೇಕು. ಭಾಳ ಟೇಸ್ಟ್ ಆಕತಿ. ಅಂದ್ರೆ ಆ ಅವಲಕ್ಕಿನ ಸಂಜೆ ಸ್ನ್ಯಾಕ್ಸಿಗೆ ಮಾಡ್ಕೋಬೋದು. ಈ ಮಳೆಗಾಲ ಚಳಿಗಾಲ ಬಂದ ತಕ್ಷಣ ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ, ಅವಾಗೆ ಪಟ್ ಅಂತ ಒಂದು ಒಂದೆರಡು ಮೂರು ಬೆಳ್ಳುಳ್ಳಿ ಬೆಳೆ ಜಜ್ಜಿ ಒಂದು ಒಣ ಮೆಣಸಿನ್ಕಾಯಿ ಮುರಿದು ಹಾಕಿ ಒಂದು ನಾಲ್ಕು ಎಲೆ ಕರ್ಬೇವಿನ ಎಲೆ ಹಾಕಿ ಒಗ್ಗರಣೆ ಮಾಡಿ ಹಾಕಿ ಕೊಟ್ಟುಬಿಟ್ರೆ ಎಷ್ಟು ಚೆನ್ನಾಗಿ ಆಗ್ತತಿ ಅಂದರೆ ಆ ಮಳೆಗೂ ಆ ಒಂದು ಥಂಡಿ ವಾತಾವರಣಕ್ಕೂ ಭಾಳ ಚೆನ್ನಾಗಿ ಆಕತಿ. ಕಾಫಿ ಜೊತೆಗಂತೂ ಭಾಳ ಚೆನ್ನಾಗಿರ್ತೈತಿ. ಕಾಫಿ ಕುಡಿಯೋರು ಅದ್ರ ಜೊತೆಗೆ ಈ ಅವಲಕ್ಕಿನ ತಿನ್ಬೋದು, ಬೆಳ್ಳುಳ್ಳಿ ಅವಲಕ್ಕಿನ ಭಾಳ ಚೆನ್ನಾಗಿ ಆಗ್ತಾವೆ. ಅದಕ್ಕೆ ನಾನು ಅದನ್ನು ನಿಮ್ಮ ಹತ್ರ ಹೇಳಿದೆ ಅಷ್ಟೆ. ಯಾಕಂದರೆ ಯಾವಾಗಲಾದರೂ ಒಂದು ಸತಿ ನಾನು ಕೂಡ ನಮ್ಮ ಮನೆಯಲ್ಲಿ ಆ ಒಂದು ಅವಲಕ್ಕಿ ರೆಸಿಪಿನ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆ ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಂದ್ರೆ ಅದೇನು ಅಂತ ದೊಡ್ಡದು ಅಲ್ಲ. ಹಾಗಾಗಿ ಅಕಸ್ಮಾತ್ ಮಾ ಯಾವಾಗಲಾದರೂ ಮಾಡಿದ್ರೆ ಶೇರ್ ಮಾಡ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ಅದನ್ನು ಬಾಯಿಂದ ಹೇಳಿದ್ನಲ್ಲ ಅಷ್ಟೇ. ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಮಂಡಕ್ಕಿ ಕೈ ಆಡ್ತೀವಲ್ಲ, ಅದ್ರ ಬದಲು ಅವಲಕ್ಕಿ ಹಾಕಬೇಕು. ಶೇಂಗಾ ಬೀಜ ಬೇಕಾದರೆ ಹಾಕೋಬೋದು, ಇಲ್ಲ ಅಂದರೆ ಬರೀ ಅವಲಕ್ಕಿ ಅಷ್ಟೇ ಹಾಕೋಬೋದು. ಬ ಜ್ವರ ಬಂದರ ಬಾಯಿಗೆ ಭಾಳ ರುಚಿ ಅಂದ್ರೆ ಭಾಳ ರುಚಿ. ಮತ್ತು ಶೀತ ಆಗಿರ್ತೈತಲ್ಲ, ಕೆಮ್ಮು ಶೀತ ಆಗಿರ್ತೈತಲ್ಲ, ಆವಾಗ ಈ ಈರುಳ್ಳಿ ಅವಲಕ್ಕಿ ಆದ್ರೆ ತಂಪು, ಈರುಳ್ಳಿ ತಂಪು, ಬೆಳ್ಳುಳ್ಳಿ ಕಾವಾಕತ್ತಲ್ಲ, ಅದಕ್ಕೆ ಹೀಟಲ್ಲ ಬೆಳ್ಳುಳ್ಳಿ, ಹಾಗಾಗಿ ಭಾಳ ರುಚಿ ಕೊಡ್ತೈತಿ ಬಾಯಿಗೆ. ನೆಗಡಿ ಆದಾಗ, ಕೆಮ್ಮು ನೆಗಡಿ ಆ ಥರ ಆದಾಗ ಒಂಥರ ಟೇಸ್ಟ್ ಕೊಡ್ತೈತಿ, ಬಾಯಿಗೆ ರುಚಿ ಅನಿಸ್ತೈತಿ. ಆ ಥಂಡಿ ವಾತಾವರಣಕ್ಕೂ ಅದು ಭಾಳ ರುಚಿ ಆಕತಿ. ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು ಟೇಸ್ಟಿಗೆ, ಹಾಕಿ ಉಪ್ಪು ನಿಂಬೆ ಹಣ್ಣು ಹಾಕಿ ಕೊಡ್ಬೋದು, ಭಾಳ ಚೆನ್ನಾಗೈತಿ. ಕೆಮ್ಮಿದ್ದವರಿಗೆ, ಕೆಮ್ಮಿತ್ತು ಅನ್ನೋರಿಗೆ ಇದನ್ನು ಹಾಕಬೇಡಿ, ನಿಂಬೆಹಣ್ಣು ಹಿಂಡಬೇಡ್ರಿ, ಹಾಗೆ ಕೊಡ್ಬೋದು. ಹುಣ್ಸೆ ಹುಳಿ ಹಿಂಡ್ಕೋಬೋದು, ಅದು ಕೂಡ ಭಾಳ ಚೆನ್ನಾಗಾಕತಿ. ಹುಣ್ಸೆ ಹುಳಿನ ಅಂದರೆ ಹುಣ್ಸೆ ಹುಳಿ ಮಾತ್ರ ಚೆನ್ನಾಗಿ ಕುದಿಬೇಕದು, ಒಗ್ಗರಣೆಯಲ್ಲಿ ಚೆನ್ನಾಗಿ ಅದು ಬೆ ಬೆಂದ್ಕೋಬೇಕು. ಹಂಗಾದಾಗ ಮಾತ್ರ ಅದು ಟೇಸ್ಟ್ ಆಕತಿ. ಹಾಗೆ ಮೇಲೆ ಹುಣ್ಸೆ ಹುಳಿ ಹಿಂಡ್ ಕೊಡ್ತೀನಿ ಅಂದರೆ ಹುಳಿ ಹುಳಿ ಅಂತ ಅನಿಸ್ತೈತಿ, ಅದು ಟೇಸ್ಟ್ ಕರೆಕ್ಟಾಗಿ ಬರಲ್ಲ ಅವಾಗ.
ಅದಕ್ಕೆ ಹೇಳಿದ್ದು ನಿಂಬೆ ಹಣ್ಣು ಹಾಕಿದರೆ ಚೆನ್ನಾಗಿರ್ತೈತಿ. ಹುಣಸಿ ಹುಳಿನ ಹಾಕಬೋದು. ಅದೆಂತ ಅದು ಹೇಳ್ತಾರಲ್ಲ, ಗೊಜ್ಜು ಅವಲಕ್ಕಿ ಗೊಜ್ಜು ಅವಲಕ್ಕಿ ಅಂತ, ಅದನ್ನೇ ಇದು ಅಂತ ಹೇಳ್ಬೋದು. ಭಾಳ ಚೆನ್ನಾಗಾಕತಿ. ನಾನು ಕೂಡ ಭಾಳ ಸಲ ಸಾಯಂಕಾಲ ಟೈಮು ಮಾಡಿ ಮಾಡಿಕೊಂಡು ತಿಂತಾ ಇರ್ತೀವಿ. ಭಾಳ ಟೇಸ್ಟ್ ಆಕತಿ. ಅದಕ್ಕೋಸ್ಕರ ಹೇಳಿದ್ದು ನಾನು. ಯಾರಾದರೂ ಮಾಡ್ಕೊಳ್ಳೋರಿದ್ರೆ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳ್ರಿ. ಈಗ ನೋಡ್ರಿ, ಅವಲಕ್ಕಿ ಒಗ್ಗರಣೆ ಕೂಡ ರೆಡಿ ಆಗ್ತತಿ. ನಾವು ಶೇಂಗಾ ಎಣ್ಣೆ ಬಳಸ್ತೇವಲ್ಲ, ಈ ಒಗ್ಗರಣೆ ಮಾಡೋವಾಗ ಶೇಂಗಾ ಎಣ್ಣೆ ಘಮ ಅಂದ್ರೆ ಘಮ ಬರ್ತಾ ಇರ್ತೈತಿ ನೋಡ್ರಿ, ಅಷ್ಟು ಚೆನ್ನಾಗತಿ. ಅವಲಕ್ಕಿ ಕೂಡ ಅಷ್ಟೇ ಭಾಳ ಟೇಸ್ಟ್ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವು. ಈ ಒಂದೊಂದು ಸಲ ಏನಾಗ್ತತಿ ಅಂದ್ರೆ ಅವಲಕ್ಕಿ ತಿಂದರೆ ಗ್ಯಾಸ್ ಆಕತಿ ಅಂತ ಹೇಳ್ತಾರೆ. ಅವಲಕ್ಕಿ ಗ್ಯಾಸ್ ಅವಲಕ್ಕಿ ಗ್ಯಾಸ್ ಅವಲಕ್ಕಿ ಗ್ಯಾಸ್ ಯಾಕೆ ಆಕತಿ? ಹಾಂ, ಜಮ್ಮಾಶ್ ತಿನ್ನಬಾರ್ದು. ಒಂದು ಗಂಗಳದಲ್ಲಿ ಹಾಕೊಂಡು ತಿಂತಾರೆ ನೋಡ್ರಿ, ಗಂಗಳ ಗಂಟ್ಲೆ ಹಂಗೆ ಆ ರೀತಿ ತಿನ್ನಬಾರ್ದು, ಹಂಗೆ ತಿನ್ನಬಾರ್ದು. ತಿಂಡಿಗೆ ಎಷ್ಟು ಬೇಕು? ಒಂದು ಬೌಲು ಬೇಡ, ಮ್ಯಾಲೆ ಒಂದು ಸ್ವಲ್ಪ ಒಂದು ಚಮಚ ಎಷ್ಟು ಹೆಚ್ಚಿಗೆ ಅಷ್ಟೇ. ಅಷ್ಟು ತಿಂದರೆ ಗ್ಯಾಸ್ಟ್ರಿಕ್ ಆಗಲ್ಲ, ಏನೂ ಆಗಲ್ಲ. ಆಮೇಲೆ ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೋಬೇಕು. ನಿಂಬೆಹಣ್ಣು ಹಿಂಡಿದರೆ ಮಾತ್ರ ಅದು ಅವಲಕ್ಕಿ ಗ್ಯಾಸ್ ಆಗಲ್ಲ. ಕೆಲವೊಬ್ರು ಗ್ಯಾಸು ಗ್ಯಾಸು ಅಂತಾರೆ. ಗಂಗಳ ಗಂಟ್ಲೆ ತಿನ್ನೋದು, ಇಲ್ಲ ಲೇಟಾಗಿ ತಿನ್ನೋದು, ಇಲ್ಲ ಊಟದ ಟೈಮಿಗೆ ತಿನ್ನೋದು, ಮತ್ತು ಏಳುವರೆ ಸಾಯಂಕಾಲ ಏಳುವರೆ ಸುಮಾರು ತಿನ್ನೋದು. ಈ ರೀತಿ ತಿಂದರೆ ಗ್ಯಾಸ್ ಆಗದೆ ಇರ್ತತಾ? ಹಾಗೆ ಆಕತಿ. ಮಂಡಕ್ಕಿ ತಿಂದರೆ ಗ್ಯಾಸ್ ಆಗೋದು ಸಹಜ. ಈ ಅವಲಕ್ಕಿ ತಿಂದಾಗ ಗ್ಯಾಸ್ ಆಗಲ್ಲ. ಯಾಕ ಅಂದರೆ ಅದೇ ಹೇಳಿದ್ನಲ್ಲ, ನಿಂಬೆ ಹಣ್ಣು ಹಿಂಡ್ಕೋಬೇಕು. ಒಂದು ನಿಂಬೆ ಹಣ್ಣು ಸಾಮಾನ್ಯವಾಗಿ ಎಲ್ಲರೂ ನಿಂಬೆ ಹಣ್ಣು ಹಿಂಡ್ಕೊಂಡು ತಿಂತಾರೆ. ಸ್ವಲ್ಪ ತಿನ್ಬೇಕು. ಅಷ್ಟು ತಿಂಡಿಗೆ ಎಷ್ಟು ಬೇಕು ಅಷ್ಟು ತಿಂದರೆ ಚೆನ್ನಾಗಿ ಆಗ್ತೈತಿ. ಆಮೇಲೆ ಅದು ಬಿಸಿ ಅವಲಕ್ಕಿ ಸ್ವಲ್ಪ ಬಿಸಿ ಇರಬೇಕು, ಚೆನ್ನಾಗಿ ನೆನೆಸ್ಬೇಕು ಅದನ್ನು, ಮೆತ್ತಗಾಗ್ಬೇಕು ಅದು. ಆ ರೀತಿ ಅವಲಕ್ಕಿನ ನೆನೆಸಿ ತಿನ್ಬೋದು. ಆಸ್ಪತ್ರೆಯಲ್ಲಿ ಈಗ ಡಾಕ್ಟ್ರುಗಳೆಲ್ಲ ಏನು ಹೇಳ್ತಾರೆ, ಉಪ್ಪಿಟ್ಟು ಕೊಡ್ರಿ, ಇಡ್ಲಿ ಕೊಡ್ರಿ. ಅವಾಗೆಲ್ಲ ಬರೀ ಇಡ್ಲಿ ಕೊಡ್ರಿ ಇಡ್ಲಿ ಕೊಡ್ರಿ ಅಂತಿದ್ರು. ಇವಾಗ ಉಪ್ಪಿಟ್ಟು ಕೊಡ್ರಿ ಇಡ್ಲಿ ಕೊಡ್ರಿ ಅಂತಾರೆ. ಅವಲಕ್ಕಿನೂ ಕೊಡ್ರಿ ಏನೂ ಆಗಲ್ಲ ಅಂತಾರೆ. ಎಣ್ಣೆ ಕಡಿಮೆ ಇರಲಿ ಅಂತ ಹೇಳ್ತಾರೆ, ಹೌದಲ್ಲ? ಹಾಗಾಗಿ ಅದಕ್ಕೆ ಹೇಳೋದು, ಸ್ವಲ್ಪ ಎಣ್ಣೆ ಅಂಶನ ಕಮ್ಮಿ ಮಾಡ್ಬೋದು, ಮಾಡಿ ಮಾಡ್ಬೋದು. ಅವಲಕ್ಕಿಗೆ ಎಣ್ಣೆ ಜಾಸ್ತಿ ಬೇಕು ಎಣ್ಣೆ ಜಾಸ್ತಿ ಬೇಕು ಅಂದು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಹಿಂಗೆ ಮುಟ್ಗಿ ಮಾಡಿ ಹಿಂಡಿದ್ರೆ ಹನಕ್ಬೇಕು ಎಣ್ಣೆ, ಆ ರೀತಿ ಎಣ್ಣೆ ಹಾಕ್ತಾರೆ. ಅದು ಹಂಗಲ್ಲ, ಅದು ತಪ್ಪು. ಎಷ್ಟು ಬೇಕು ಅವಲಕ್ಕಿಗೆ ಎಣ್ಣೆ ಅಷ್ಟು ಹಾಕಬೇಕು. ಇನ್ನೂ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ. ಯಾಕಂದ್ರೆ ಈರುಳ್ಳಿ ಹಸಿಮೆಣಸಿಕಾಯಿ ಎಲ್ಲ ಹಾಕಿರ್ತೀವಿ, ಬಾಯಿಗೆ ಕೆಲವೊಂದು ಕಡೆ ಅವು ಎಲ್ಲ ಸಿಗ್ತಾ ಇರ್ತಾವು, ಶೇಂಗಾ ಬೀಜ ಹಾಕಿರ್ತೀವಿ. ಈ ರೀತಿ ಅವಲಕ್ಕಿನ ತಿನ್ಬೋದು ಅಂತ ನಾನು ಹೇಳ್ತೀನಿ. ಓಕೆ, ಈ ಒಂದು ಅವಲಕ್ಕಿ ಬಗ್ಗೆ ನಿಮ್ಮ ಹತ್ರ ನಾನು ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಆ ಬೆಳ್ಳುಳ್ಳಿ ಅವಲಕ್ಕಿನ ಟ್ರೈ ಮಾಡಿರಿ ಯಾರಾದರೂ. ಹಾಗೆ ಅವಲಕ್ಕಿ ತಿಂದಾದಮೇಲೆ ಈಗ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ. ಬನ್ನಿ ನೀವು ಕೂಡ ಟೀ ಕುಡಿಯೋಣ.
ಓಕೆ, ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ನಿಮ್ಮೆದುರಿಗೆ ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಎಂಜಾಯ್ ಮಾಡ್ತಾ ಇರಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.